ಒಡಿ ಮಕ್ಕೆ ಕಚಡ ನನ್ನ ಮಕ್ಕಳು, ಬೇವರ್ಸಿ ನನ್ನ ಮಕ್ಕಳು, ಅಲ್ಕಾರ ನನ್ನ ಮಕ್ಕಳು, ಆ ಮೂಕ್ ಪ್ರಾಣಿಗಳಿಗೆ ಅನ್ನ ಹಾಕ್ತಾರಲ್ಲ, ಏನ್ ಅವ್ರ ಅಪ್ಪ ಬಂದ್ ಹಾಕ್ತಾವ್ರ? ಬರ್ರ, ಅದ್ಯಾವಾಗ ಬರ್ತಾರ ಬರ್ರ.
ಸರ್ಕಾರಕ್ಕೆ ಸೇರಿದ ಜಾಗ ಎನ್ನಲಾದ ಯಲಹಂಕದಲ್ಲಿರುವ ದೊಡ್ಡ ಬೆಟ್ಟಳ್ಳಿ ಗ್ರಾಮದ ವೆಂಕಟರೆಡ್ಡಿ ಎಂಬುವವರು ಸುಮಾರು 10-15 ವರ್ಷಗಳಿಂದ ವಾಸವಿದ್ದು, ಜೊತೆಗೆ ಅನೇಕ ಗೋವುಗಳನ್ನ ಸಲಹುತ್ತಾ ಗೋಶಾಲೆಯನ್ನ ನಡೆಸುತ್ತಿದ್ರು. ಆದರೆ ಈಗ ಏಕಾಏಕಿಯಾಗಿ ಅದು ಸರ್ಕಾರದ ಜಾಗ, ಇಲ್ಲಿ ಯಾವುದೇ ರೀತಿಯ ವಾಸಕ್ಕೆ ಆಸ್ಪದವಿಲ್ಲವೆಂದು ಡಿಸಿಯ ಆಧಾರದ ಮೇಲೆ ವೆಂಕಟರೆಡ್ಡಿ ಎಂಬುವವರು ವಾಸವಿದ್ದ ಸ್ಥಳವನ್ನ ಸರ್ಕಾರ ಇದೀಗ ಒತ್ತುವರಿ ಮಾಡಿದ್ದು, ಇದರ ವಿರುದ್ಧ ಇನ್ಸ್ಟಾಗ್ರಾಂನ ಗಂಗಕ್ಕ ಧ್ವನಿ ಎತ್ತಿದ್ದು, ಮುಂದೆ ಗೋವುಗಳ ರಕ್ಷಣೆ ಹೇಗೆ ಎನ್ನುವ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ.
ಹಸುಗಳನ್ನೆಲ್ಲ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡ್ರಿ. ಹಸುಗಳನ್ನೆಲ್ಲ ಫುಲ್ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಗೋಶಾಲೆನ ಡೆಮಾಲಿಷ್ ಮಾಡಕ್ಕೆ JCB ನಿಂದೈತೆ. ಅಣ್ಣ ವಿಶ್ವನಾಥ ಅಣ್ಣ, ದಯವಿಟ್ಟು ಬನ್ನಿ. MLA Vishwanath ಅವ್ರಿಗೂ ತರಬೇಕಿದು. ನೋಡೋಣ, ಇಲ್ಲಿ ಹೆಣ್ಮಕ್ಳೆಲ್ಲ ಬಂದು ಹೋರಾಟ ಮಾಡ್ತಾ ಇದ್ದೀವಿ. ಗೋಶಾಲೆ ಡೆಮಾಲಿಷ್ ಮಾಡ್ತಾ ಇದ್ದಾರೆ. ಹಸುಗಳೆಲ್ಲ ಮೂಕ್ ಪ್ರಾಣಿಗಳನ್ನ ಈಚೆಗಡೆ ಕಳಿಸ್ತಾ ಇದ್ದಾರೆ. ಇದು ನ್ಯಾಯನಾ? ಇದು ನ್ಯಾಯನಾ ಸಿದ್ದರಾಮಣ್ಣ? ಇದು ನ್ಯಾಯನಾ ಸಿದ್ದರಾಮಣ್ಣ? ಹೇಳೋಣ.
ಏನೇ ಆದ್ರೂ ಸರ್ಕಾರವು ಮೊದಲೇ ಒಂದು ನೋಟಿಸ್ ನೀಡಿ ನಂತರ ಒತ್ತುವರಿ ಮಾಡಿದ್ದಿದ್ರೆ ವೆಂಕಟರೆಡ್ಡಿ ಎನ್ನುವ ವ್ಯಕ್ತಿಗೂ ಹಾಗೂ ಗೋವುಗಳಿಗೂ ಒಂದು ನೆಲೆ ಕಂಡುಕೊಳ್ಳುತ್ತಿದ್ರು ಅಲ್ವೇ ಎಂಬುದು ಈಗ ಗಂಗಕ್ಕನ ಧ್ವನಿಯಾಗಿದೆ.
ದೊಡ್ಡಬೆಟ್ಟಹಳ್ಳಿ ಹತ್ರ ಗೋಶಾಲೆನ ಡೆಮಾಲಿಷ್ ಮಾಡಕ್ ಬಂದವ್ರೆ. ಒಂದೇ ಒಂದು ಪ್ರಾಣಿಗೆ ಹಾನಿ ಆದ್ರೂ ಕೂಡ ಬಿಡೋದಿಲ್ಲ ಅಣ್ಣ. ಹೋರಾಟ ಮಾಡ್ತೀವಿ, ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅಣ್ಣ. ಎಷ್ಟೋ ಗೋಮಾಳಗಳನ್ನ ಒತ್ತುವರಿ ಮಾಡ್ಕೊಂಡು ಬಿಲ್ಡಿಂಗ್ಗಳನ್ನ ಅಣ್ಣ, 1000 ಎಕರೆಗಳನ್ನ 100 ಎಕರೆಗಳನ್ನ ಗುರು ಮಾಡ್ಕೊಂಡು ಗೋಮಾಳ ಜಾಗಗಳನ್ನ ಬಿಲ್ಡಿಂಗ್ ಕಟ್ಸ್ಕೊಂಡಿರೋರೆಲ್ಲ ಬಿಟ್ಬಿಟ್ರು. ಆ ಗೋಮಾತೆಗಳನ್ನ ಇವಾಗ ಇಟ್ಕೊಂಡಿದ್ದಾರೆ ಅಣ್ಣ. ಕರ್ನಾಟಕ ಫುಲ್ ನೋಡ್ಬೇಕು. ಅವಲೇ ಒಂದು ವಿಡಿಯೋ ಹಾಕಿದ್ದೆ 5 ನಿಮಿಷದ ಮುಂಚೆ. ಇವಾಗ ಏನಾಗುತ್ತೋ ಗೊತ್ತಿಲ್ಲ ಅಣ್ಣ ಕತೆ. ಇವಾಗ ಅಧಿಕಾರಿಗಳೆಲ್ಲ ಬಂದಿದ್ದಾರೆ. ಇವಾಗ ದಯವಿಟ್ಟು ವಿಶ್ವನಾಥಣ್ಣ ಬಂದು ಇದಕ್ಕೆ ನೀವು ನ್ಯಾಯ ಒದಗಿಸ್ಕೊಡ್ಬೇಕು. ದಯವಿಟ್ಟು ಈ ಗೋಗಳನ್ನ ನೀವೇ ರಕ್ಷಣೆ ಮಾಡ್ಬೇಕು. ಒಂದು ಕಾನೂನಿದೆ, ಒಂದು ಪ್ರಾಣಿಗಳಿಗೆ ಯಾವ್ದು ಹಾನಿ ಆಗ್ಬಾರ್ದು, ಪ್ರಾಣಿಗಳಿದ್ದಾಗ ಕಾರ್ಯಾಚರಣೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು, ಪ್ರಾಣಿಗಳಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಇವ್ರು ಹೆಂಗಣ್ಣ ನೋಟಿಸ್ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಹೆಂಗಣ್ಣ ಗೋಶಾಲೆಯನ್ನ ಇವರು ಡೆಮಾಲಿಷ್ ಮಾಡ್ತಾರೆ. ದಯವಿಟ್ಟು ಬಂದು ಕರ್ನಾಟಕ ಜನ, ವಿಡಿಯೋ ಅಪ್ಲೋಡ್ ಆಗುತ್ತೆ 5 ನಿಮಿಷದಲ್ಲಿ. ಎಲ್ಲರಿಗೂ ಶೇರ್ ಮಾಡಿ, ರಾಜ್ಯಾದ್ಯಂತ ಶೇರ್ ಮಾಡಿ. ಒಡಿ ಮಕ್ಕೆ ಕಚಡ ನನ್ನ ಮಕ್ಕಳು, ಬೇವರ್ಸಿ ನನ್ನ ಮಕ್ಕಳು, ಅಲ್ಕಾರ ನನ್ನ ಮಕ್ಕಳು, 500 ಎಕರೆ 100 ಎಕರೆ ಗೋಮಾಳನ ಗುಳು ಮಾಡಿಸ್ತಾನ ಮಕ್ಳು, ಕಚಡ ನನ್ನ ಮಕ್ಳು. ಅಂತವ್ರನ್ನೆಲ್ಲ ಬಿಟ್ಬಿಟ್ಟು ಕೋಟಿ ಕೋಟಿ ದುಡ್ಡು ಮಾಡ್ಕೊಂಡು ಅಪಾರ್ಟ್ಮೆಂಟ್ಗಳನ್ನ ಮಾಡ್ಕೊಂಡು ಸೇಲ್ ಮಾಡ್ಕೊಂಡು ಡೀಲಿಂಗ್ ನ ಮಾಡೋರ್ನೆಲ್ಲ ಬಿಟ್ಬಿಟ್ರಿ. ಅಣ್ಣ ಗೋ ರಕ್ಷಣೆ ಮಾಡ್ತಾವ್ರಣ್ಣ, 20 ವರ್ಷ 30 ವರ್ಷದಿಂದ ಗೋ ರಕ್ಷಣೆ ಮಾಡ್ತಾವ್ರೆ. ಆ ಮೂಕ್ ಪ್ರಾಣಿಗಳಿಗೆ ಅನ್ನ ಹಾಕ್ತಾರಲ್ಲ, ಏನ್ ಅವ್ರ ಅಪ್ಪ ಬಂದ್ ಹಾಕ್ತಾವ್ರ? ಯಾರೋ ಪಾಪ ಪುಣ್ಯಾತ್ಮ ಏನೋ ಒಳ್ಳೆ ಕೆಲಸ ಮಾಡ್ತಾರ, ಒಳ್ಳೆ ಕೆಲಸ ಮಾಡೋದೇ ಬಿಟ್ಬಿಡ್ತಾರೆ. ಏ ನೀವೆಲ್ಲ ನೀವು ಅಕ್ರಮ ಸಕ್ರಮವಾಗಿ ಬಂದ್ಬಿಟ್ಟಿದ್ದೀರ ಅಂತ ಹೇಳ್ಬಿಟ್ಟು, ಯೋ ಅಕ್ರಮ ಸಕ್ರಮ ಮಾಡ್ಕೊಂಡೆಲ್ಲ ಬಿಲ್ಡಿಂಗ್ಗಳನ್ನ ಮಾಡ್ಕೊಂಡು ಒಳ್ಳೆ ಸೂಟ್ ಕೇಸ್ಗಳೆಲ್ಲ ದುಡ್ಡು ಎಳ್ಸ್ಕೊಂತಿರೋರೆಲ್ಲ ಬಿಟ್ಬಿಟ್ಟು ಮೀಟರ್ ಅವ್ರೆಲ್ಲ ಕೇಳಕ್ಕೆ, ಯಾಕಂದ್ರೆ ಇಕ್ತಾರಲ್ವ ಅದಕ್ಕೇನೆ. ಈ ಪ್ರಾಣಿಗಳನ್ನ ಮೂಕ್ ಪ್ರಾಣಿಗಳ ಮೇಲೆ ಕಣ್ಣಾಕ್ತಿರಲ್ಲ, ನಿಮ್ಗೆ ಒಳ್ಳೇದಾತದ?
ಇದನ್ನೆಲ್ಲ ಡೆಮಾಲಿಷ್ ಮಾಡ್ಬಿಡ್ತಾರಂತೆ, ಅಪಾರ್ಟ್ಮೆಂಟ್ ಕಟ್ಟಿಸ್ಬಿಟ್ಟು ಸೇಲ್ ಮಾಡ್ಬಿಡ್ತಾರಂತೆ. ಬರ್ರ, ಅದ್ ಯಾವನ್ ಬರ್ತಾರ ಬರ್ರಿ. ಏ, ನಾನ್ ಇರೋವರೆಗೂ ನಿಮ್ಗೆ ಏನಾಗಲ್ಲ, ಕರ್ನಾಟಕದ ಜನ ಇರೋವರೆಗೂ ನಿಮ್ಗೆ ಏನು ಆಗಲ್ಲ. ಅಣ್ಣ ಬಾರಣ್ಣ, ವಿಶ್ವನಾಥ್ ಅಣ್ಣ, ಇವ್ರ ಮೇಲೆ ಕರುಣೆ ತೋರ್ಸು. ಮೂಗ್ ಜೀವಿಗಳು ಎಲ್ಲಣ ಓದ್ತವೆ, ಯಾರಣ ಹುಲ್ಲು ನೀರ್ ಹಾಕ್ತಾರೆ. ಬಾರಣ, ಅದ್ ನೋಡಿದ್ರೆ ಬೆಂಗಳೂರು ಬೇರೆ. ಬಾರಣ, ಏನೋ ನೋಡೋಣ. ಇವ್ರನ್ನ ರಕ್ಷಣೆ ಮಾಡೋದು ಬಿಡೋದು ಎಲ್ಲ ನಿನ್ ಕೈಗೆ ಬಿಟ್ಟಿದ್ದೀನಿ. ಕರುಣೆ ತೋರ್ಸು, ಕಾಪಾಡು. ಜೈ.